ನಮಸ್ಕಾರ ಸ್ನೇಹಿತರೆ, ಯಶ್ ಹಾಗೂ ತಾಯಿ ಪುಷ್ಪ ಅರುಣ್ ಕುಮಾರ್ ಮಧ್ಯೆ ಮನಸ್ತಾಪ ಮೂಡಿದ್ಯಾ? ಹೀಗೊಂದು ಅನುಮಾನ ಕೆಲವರಿಗೆ ಮೂಡಿದೆ. ಅದಕ್ಕೆ ಕಾರಣ ಕೊತ್ತಲವಾಡಿ ಸಿನಿಮಾ ಪ್ರಚಾರದ ವೇಳೆ ನಿರ್ಮಾಪಕಿ ಪುಷ್ಪ ಅರುಣ್ ಕುಮಾರ್ ಆಡಿರುವ ನೇರ ನೇರ ಮಾತುಗಳು. ಅಸಲಿಗೆ ಪುಷ್ಪ ಏನಂತ ಹೇಳಿದ್ದಾರೆ, ಇಲ್ಲಿದೆ ನೋಡಿ ಮಾಹಿತಿ. ರೆಬಲ್ ಸ್ಟಾರ್ ಅಂಬರೀಶ್ ಹೇಗೆ ನೇರ ನೇರವಾಗಿ ರಫ್ ಅಂಡ್ ಟಫ್ ಆಗಿ ಮಾತನಾಡುತ್ತಿದ್ರು, ಸೇಮ್ ಟು ಸೇಮ್ ಹಾಗೆ ಬೆಣ್ಣೆ ಹಚ್ಚದೆ ಮಾತನಾಡುವವರ ಪೈಕಿ ಪುಷ್ಪ ಅರುಣ್ ಕುಮಾರ್ ಸಹ ಒಬ್ಬರು. ಇವರು ಬೇರೆ ಯಾರು ಅಲ್ಲ, ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಹೊಂದಿರುವ ಕನ್ನಡ ನಟ ಯಶ್ ಅವರ ಹೆತ್ತ ತಾಯಿ ರಾಕಿಂಗ್ ಸ್ಟಾರ್ ಯಶ್. ಪುಷ್ಪ ಅರುಣ್ ಕುಮಾರ್ ಇದೀಗ ನಿರ್ಮಾಪಕಿಯಾಗಿದ್ದಾರೆ. ಕೊತ್ತಲವಾಡಿ ಚಿತ್ರಕ್ಕೆ ಪುಷ್ಪ ಅರುಣ್ ಕುಮಾರ್ ಬಂಡವಾಳ ಹಾಕಿದ್ದಾರೆ. ಆಗಸ್ಟ್ 1ರಂದು ಕೊತ್ತಲವಾಡಿ ಚಿತ್ರ ರಿಲೀಸ್ ಆಗಲಿದೆ. ಚಿತ್ರದ ಪ್ರಚಾರ ಕಾರ್ಯಗಳಿಗೆ ಚಾಲನೆ ನೀಡುವ ಮುನ್ನ ಡಾಕ್ಟರ್ ರಾಜ್ ಪುಣ್ಯಭೂಮಿಗೆ ಬಂದು ಕೊತ್ತಲವಾಡಿ ಸಿನಿಮಾ ತಂಡ ಪೂಜೆ ಸಲ್ಲಿಸಿತು. ಈ ವೇಳೆ ಮಾಧ್ಯಮಗಳೊಂದಿಗೆ ನಿರ್ಮಾಪಕಿ ಪುಷ್ಪಾ ಅರುಣ್ ಕುಮಾರ್ ಮಾತುಗಳಿದರು. ಇವತ್ತಿನಿಂದ ನಮ್ಮ ಸಿನಿಮಾದ ಪ್ರಚಾರ ಶುರು. ಕನ್ನಡ ಚಿತ್ರರಂಗಕ್ಕೆ ಡಾಕ್ಟರ್ ರಾಜ್ ಪುಣ್ಯಭೂಮಿಯೇ ದೇವಸ್ಥಾನ. ಇಲ್ಲಿಗೆ ಬಂದು ಪೂಜೆ ಮಾಡಿ ನಂತರ ಪ್ರಚಾರ ಆರಂಭಿಸುತ್ತಿದ್ದೇವೆ. ಅಪ್ಪು ಮೇಲೆ ನನಗೆ ತುಂಬಾ ಸೆಂಟಿಮೆಂಟ್ ಇದೆ. ಯಶ್ 5 ತಿಂಗಳು ಮಗು ಇದ್ದಾಗ ಅನುರಾಗ ಅರಳಿತು ಪಿಕ್ಚರ್ ತೋರಿಸಿದ್ದೆ. ನಮ್ಮ ಮೊಮ್ಮಗನಿಗೆ ಕಸ್ತೂರಿ ನಿವಾಸ ಪಿಕ್ಚರ್ ತೋರಿಸಿದ್ದೇನೆ. ನಮಗೆ ಅಣ್ಣ ಅವರ ಮೇಲೆ ಅಷ್ಟು ಅಭಿಮಾನ ಇದೆ. ಸಿನಿಮಾ ರಂಗದಲ್ಲಿ ಏನೇ ಮಾಡಿದರೂ ಅಣ್ಣವರ ಆಶೀರ್ವಾದ ತಗೊಳ್ಬೇಕು ಎಂಬ ಆಸೆ ಇತ್ತು. ಅದಕ್ಕೆ ಇಲ್ಲಿಗೆ ಬಂದಿದ್ದೇವೆ ಎಂದು ಪುಷ್ಪ ಅರುಣ್ ಕುಮಾರ್ ಹೇಳಿದ್ದಾರೆ. ಪ್ರಚಾರಕ್ಕೆ ಯಶ್ ಬರ್ತಾರಾ ಅಂತ ಕೇಳಿದಾಗ ಮಾಧ್ಯಮಗಳೊಟ್ಟಿಗೆ ಮಾತನಾಡುವ ವೇಳೆ ಪ್ರಚಾರಕ್ಕೆ ಯಶ್ ಬರ್ತಾರಾ ಎಂಬ ಪ್ರಶ್ನೆ ತೂರಿ ಬಂತು. ಅದಕ್ಕೆ ಉತ್ತರಿಸಿದ ಪುಷ್ಪ, ಯಶ್ ಅನ್ನೋದಾದ್ರೆ ಯಶ್ ಹತ್ತಿರ ಹೋಗಿ ಕೇಳಿ, ನಾನು ಹೇಳಲ್ಲ ಯಶ್ ಬಗ್ಗೆ, ಯಶ್ನ ಹಿಡ್ಕೊಂಡು ಬಾ, ನಮಗೂ ಅವನು ಸಿಕ್ಕಿಲ್ಲ, ನಮಗೆ ಸಿಕ್ಕಿದ್ರೆ ಅಲ್ವಾ ನಿಮಗೆ ಸಿಗೋದು ಎಂದಿದ್ದಾರೆ. ಅಮ್ಮನ ಮೊದಲ ಸಿನಿಮಾಗೆ ಯಶ್ ಅಂತ ಮಾಧ್ಯಮ ಪ್ರತಿನಿಧಿ ಕೇಳುತ್ತಿದ್ದ ಹಾಗೆ ನಮ್ಮ ಮನೆಯಲ್ಲಿ ಈ ತರಹ ಸೆಂಟಿಮೆಂಟ್ ಇಟ್ಕೊಂಡಿಲ್ಲ. ನಾವು ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ರು ಅವನಿಲ್ಲ ಅಂದ್ರೆ ಸುಮ್ಮನೆ ಮಾಡ್ತೀವಿ, ಅದೆಲ್ಲ ಸೆಂಟಿಮೆಂಟ್ ವರ್ಕ್ ಆಗಲ್ಲ ಎಂದರು Pushpa Arun Kumar. Yash Radhika Pandit first day first show ನೋಡ್ತಾರಾ ಅಂತ ಕೇಳಿದಾಗ ಅದನ್ನ ಅವರನ್ನ ಕೇಳಿ, ನಾನು ನಿಮ್ಮನ್ನ ಕರೀತೀನಿ, ನೀವು ಬರ್ಲಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಎಂದರು ಪುಷ್ಪ. ಮಗ ಅಲ್ವಾ ಎಂದು ಮಾಧ್ಯಮ ಪ್ರತಿನಿಧಿ ಕೇಳಿದಾಗ ಮಗ ಆದ ತಕ್ಷಣ ನನ್ನ ಮಾತನ್ನು ಕೇಳ್ಬೇಕು ಅಂತ ರೂಲ್ಸ್ ಇಲ್ಲ ಎಂದು ಪುಷ್ಪ ನೇರವಾಗಿ ಹೇಳಿದರು. ಜೊತೆಗೆ ಯಶ್ ಟೀಸರ್ ನೋಡಿದ್ದಾರೆ, ನಾವು ಯಾರಿಗೂ ಇನ್ನೂ ಸಿನಿಮಾ ತೋರಿಸಿಲ್ಲ ಅಂತಲೂ ಪುಷ್ಪ ಸ್ಪಷ್ಟಪಡಿಸಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.